ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇದು ಸ್ಕಿನ್ Whitening ಗೆ ಒಂದು ಫೇಶಿಯಲ್ ಮಾಡೋಣ. ಮಾಡೋದಕ್ಕೆ ಮುಂಚೆ ಇದರಿಂದ ಏನು ಉಪಯೋಗ ಅಂತ ನೋಡೋಣ. ಸ್ಕಿನ್ ತುಂಬ ವೈಟ್ನಿಂಗ್ ಸಿಗುತ್ತೆ, ಒಳ್ಳೆ ಗ್ಲೋ ಸಿಗುತ್ತೆ, ಶೈನಿಂಗ್ ಸಿಗುತ್ತೆ. ಮತ್ತು ಬಂದು ಪಿಂಪಲ್ಸು, ಸ್ಕಾರ್ಸು, ಸ್ಕಿನ್ ಟೈಟ್ನಿಂಗು ಇದೆಲ್ಲ ಒಳ್ಳೆ ಇದಾಗುತ್ತೆ. ಪಿಂಪಲ್ಸು, ಸ್ಕಾರ್ಸ್ ಎಲ್ಲ ಇರೋದೆಲ್ಲ ತುಂಬ ರೆಡ್ಯೂಸ್ ಆಗುತ್ತೆ. ಫಾರ್ಟಿ ಪ್ಲಸ್ ಆಗಿರೋರು ವಾರಕ್ಕೆ ಎರಡು ಸತಿ ಈ ಥರ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಗೋಧಿ ಹಿಟ್ಟು, ಅರಿಶಿನ, rose water, vitamin E capsule ಮತ್ತು ಮೊಸರು ಇದೆಲ್ಲ ಮಿಕ್ಸ್ ಮಾಡಿ ಕ್ರೀಮಿ ಬೇಸಿಕ್ ಮಾಡಿ ನೋಡೋಣ ಬನ್ನಿ. ಫೇಶಿಯಲ್ ಯಾವ ಥರ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ. ಮೊಸರು ಮತ್ತು ಹಾಲು, ಹಸಿ ಹಾಲು ಹಾಕೋದ್ರಿಂದ ಒಳ್ಳೆ ಬೆನಿಫಿಟ್ ಇದೆ ಸ್ಕಿನ್ನಿಗೆ. ಸೊ ರೆಗ್ಯುಲರಾಗಿ ಮಾಡೋದ್ರಿಂದ ನಿಮಗೆ ಸ್ಕಿನ್ ಸ್ಟ್ರಕ್ಚರು, ಕಲರ್ಸು ಎಲ್ಲ ಚೇಂಜ್ ಆಗುತ್ತೆ. ಬನ್ನಿ Video ನೋಡೋಣ. ಒಂದು ಸ್ಪೂನ್ ಗೋಧಿ ಹಿಟ್ಟು ತಗೊಳ್ಳಿ, ಅರ್ಧ ಸ್ಪೂನ್ ಅರಿಶಿನದ ತಗೊಳ್ಳಿ, ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ಳಿ, ಒಂದೆರಡು ಸ್ಪೂನು ಇದು ರೋಸ್ ವಾಟ್ರ್ ಹಾಕ್ಕೊಳ್ಳಿ. ಎರಡು ಸ್ಪೂನ್ ರೋಸ್ ವಾಟ್ರು ಮತ್ತು ವಿಟಮಿನ್ ಇ ಕ್ಯಾಪ್ಸಲ್ ಹಾಕ್ಕೊಳ್ಳಿ. ಒಂದೇ ಒಂದು ಸಾಕು, ಒಂದು ಕ್ಯಾಪ್ಸಲ್ ಹಾಕ್ಕೊಂಡ್ರೆ ಸಾಕು. ಇದು ಡ್ರೈ ಸ್ಕಿನ್ಗೆ ಈ ಪ್ಯಾಕ್ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಒಳ್ಳೆ ರಿಸಲ್ಟು ಕೊಡುತ್ತೆ. ಇಮ್ಮಿಡಿಯೇಟ್ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು ಬಂದು ಈ ಪ್ಯಾಕು. ಗೋಧಿ ಹಿಟ್ಟು ಯಾವಾಗಲೂ ನಮಗೆ ಸ್ಕಿನ್ ಒಳ್ಳೆ ಮಾಯ್ಶ್ಚರೈಸರ್ ಕೊಡುತ್ತೆ, ಚೆನ್ನಾಗಿರುತ್ತೆ ನೋಡಿ. ಎರಡು ಸ್ಪೂನ್ ತ ಮೊಸರು ಹಾಕ್ಕೊಳ್ಳಿ, ಇಲ್ಲಾಂದರೆ ಹಸಿ ಹಾಲಿದ್ದರೆ ಹಸಿ ಹಾಲು ಹಾಕ್ಕೊಳ್ಬೋದು. ಹಾಕ್ಕೊಂಡು ಸಾಕಾಗಲಿಲ್ಲ ಅಂದರೆ ಇನ್ನೂ ಒಂದು ಸ್ಪೂನ್ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಕ್ರೀಮ್ ಥರ ಬರುತ್ತೆ, ಒಳ್ಳೆ ಕ್ರೀಮಿ ಥರ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮ್ಯಾಂಗೋ ಐಸ್ ಕ್ರೀಮ್ ಥರ ಕಾಣಿಸ್ತಿದೆ ನೋಡಿ, ಒಳ್ಳೆ ಚೆನ್ನಾಗಿ ಕಾಣಿಸುತ್ತೆ. ಇದು ಇದಕ್ಕೆ ಮುಂಚೆ ಇದು ಮಾಡಿ ಇಟ್ಕೊಳ್ಳಿ ಒಂದು ಕಡೆ. ಇದಕ್ಕೆ ಮುಂಚೆ ಸ್ವಲ್ಪ ಫೇಸ್ ಏನು ನಾನು ತೊಳೆದಿಲ್ಲ ನೋಡಿ. ಇದು ಮೊಸರು ತೊಗೊಂಡು ಮೊಸರಲ್ಲೇ ಕ್ಲೆನ್ಸಿಂಗ್ ಮಾಡ್ತಾಯಿದ್ದೀನಿ ಫೇಸನ್ನ. ಒಳ್ಳೆ ಕ್ಲೆನ್ಸ್ ಮಾಡಿಬಿಟ್ಟು ಸ್ಕಿನ್ ಇದರಲ್ಲೇ ನಿಮ್ಗೆ ಕ್ಲೆನ್ಸ್ ಮಾಡೋಷ್ಟರಲ್ಲೇ ನಿಮಗೆ ನೋಡಿ ಫೇಸ್ ಒಳ್ಳೆ ಇದು ಕಾಣುತ್ತೆ, ಕ್ಲೀನಾಗಿ ಕಾಣಿಸುತ್ತೆ ನೋಡಿ. ಬೆಳಗ್ಗೆ ನಾವು ಮೇಕಪ್ ಏನಾದರೂ ಮಾಡಿದರೆ, ಕ್ರೀಮ್ ಏನೆಲ್ಲ ಹಚ್ಚಿದರೆ ಸ್ನಾನ ಆದಮೇಲೆ ಅದೆಲ್ಲ ಕ್ಲೀನಾಗಿ ಬಂದುಬಿಡುತ್ತೆ ಈ ಥರ ಮೊಸರು ಹಚ್ಚಿ ಕ್ಲೆನ್ಸ್ ಮಾಡೋದ್ರಿಂದ. ಒಂದೆರಡು ನಿಮಿಷ ಚೆನ್ನಾಗಿ ಮಸಾಜ್ ಕೊಟ್ಕೊಳ್ಳಿ. ಒಳ್ಳೆ ಮೊಸರು ತಗೊಳ್ಳಿ, ಮನೆಯಲ್ಲಿ ಮಾಡಿದರೂ ಸರಿ, ಹೊರಗಡೆಯಿಂದ ತಗೊಂಡ್ರೂ ಸರಿ. ಚೆನ್ನಾಗಿ ಮೊಸರು ಒಂದೆರಡು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿದ್ಮೇಲೆ ಒಂದು ಕಾಟನ್ ನೂಲು ತಗೊಂಡು ಅದರಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ನಾವು ಏನಾದ್ರು ಹೊರಗಡೆ ಹೋಗಿದರೆ ಅದ್ರದ್ದು ಡಸ್ಟು ಎಲ್ಲ ಬಂದುಬಿಡುತ್ತೆ ಕ್ಲೀನಾಗಿ ನೋಡಿ. ನಾವು ಕ್ಲೆನ್ಸ್ ಮಾಡೋಷ್ಟೊತ್ತಿಗೆ ಫೇಸ್ ಒಳ್ಳೆ ಕ್ಲೀನಾಗಿ ಕಾಣಿಸುತ್ತೆ ನೋಡಿ, ಕ್ಲಿಯರ್ ಸ್ಕಿನ್ ಆಗಿರೋದೆ ನೋಡಿ. ತುಂಬ ಚೆನ್ನಾಗಿ ಎಲ್ಲ ಬಂದುಬಿಟ್ಟಿರುತ್ತೆ ಅದರಲ್ಲೇ, ಕಾಟನಲ್ಲೇ ನಿಮಗೆಲ್ಲ ಡಸ್ಟು, ಮೇಕಪ್ ಏನಾದ್ರು ಹಾಕಿದರೆ ಅದು ಎಲ್ಲ ಬ ಕಾಟನಲ್ಲೇ ಬಂದುಬಿಟ್ಟಿರುತ್ತೆ ನೋಡಿ, ಕ್ಲೀನಾಗಿ ಬಂದುಬಿಟ್ಟಿರುತ್ತೆ.
ಸೊ ಮೊಸರು ಬಂದು ತುಂಬ ಒಳ್ಳೆಯದು. ನಾವು ಮೊಸರು ಡೈಲಿ ಸುಮ್ಮನೆ ಫೇಸಿಗೆ ಹಚ್ಚೋದ್ರಿಂದನೇ ಒಳ್ಳೆ ಸ್ಕಿನ್ ಗ್ಲೋ ಕೊಡುತ್ತೆ ನಿಮಗೆ. ನೋಡಿ, ಒಳ್ಳೆ ಸ್ಕಿನ್ ಗ್ಲೋ ಕೊಡುತ್ತಾ ಇದೆ. ಈಗಲೇ ನೋಡಿದ್ರೇ ಕ್ಲೀನಾಗಿದೆ ಸ್ಕಿನ್, ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ ನೋಡಿ. ಫುಲ್ಲು ಮೇಕಪ್ ಎಲ್ಲ ಬಂದುಬಿಟ್ಟಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಇದಾದಮೇಲೆ ನಾವು ಕ್ರೀಮೆಲ್ಲ ರೆಡಿ ಮಾಡಿಟ್ಟಿದ್ದೀವಲ್ವ, ಆ ಕ್ರೀಮನ್ನ ಚೆನ್ನಾಗಿ ಮಿಕ್ಸ್ ಮಾಡಿಟ್ಟಿರ್ತೀವಲ್ವ, ಅದನ್ನು ಕ್ಲೀನಾಗಿ ಹಚ್ಕೊಂಬಿಡಿ. ನೋಡಿ, ಫುಲ್ಲು ಕುತ್ತಿಗೆ, ಫೇಸು ಎಲ್ಲ ಕ್ಲೀನಾಗಿ ಹಚ್ಕೊಂಬಿಡಿ. ಬೇಕಾದರೆ ಮಿಕ್ಕಿದರೆ ನೀವು ಅದನ್ನೇ ಇಟ್ಕೊಂಡು ಸ್ನಾನ ಮಾಡುವಾಗ ಮಾರನೇ ದಿನ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಫುಲ್ ಬಾಡಿಗೂ ಇದೇ ಥರ ಕ್ರೀಮ್ ಥರ ಇದೆಲ್ಲ ನಾವು ಯೂಸ್ ಮಾಡಿಕೊಂಡು ಮಾಡಿದ್ರೂ ಒಳ್ಳೆ ನಮಗೆ ಕಲರ್ ಚೇಂಜ್ ಆಗುತ್ತೆ. ಸ್ಕಿನ್ನು ತುಂಬ ಮೃದುವಾಗಿರುತ್ತೆ, ಚೆನ್ನಾಗಿರುತ್ತೆ. ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಬಿಡಿ, ಚೆನ್ನಾಗಿ ಟೈಟಾಗಿರುತ್ತೆ ಸ್ಕಿನ್ನು. ಅದಾದಮೇಲೆ ಫೇಸ್ ಚೆನ್ನಾಗಿ ಒರೆಸ್ಕೊಂಬಿಡಿ. ಒಂದು ಸ್ವಲ್ಪ ಒಂದೆರಡು ನಿಮಿಷ, ಒಂದೆರಡು ಸೆಕೆಂಡ್ ಈ ಥರ ಮಸಾಜ್ ಮಾಡ್ಕೊಳ್ಳಿ. ಹಾಲಿದ್ದರೆ ಹಾಲಲ್ಲಿ, ಇಲ್ಲಾಂದರೆ ಮೊಸರಲ್ಲೇ ಮಸಾಜ್ ಮಾಡ್ಕೊಂಡು ಸುಮ್ಮನೆ ಎಲ್ಲ ತೆಗೆದುಬಿಡಿ. ಯಾಕಂದರೆ ಸ್ಕಿನ್ ತುಂಬ ಟೈಟಾಗಿರುತ್ತಲ್ವ, ಅದಕ್ಕೆ ಅದರಲ್ಲಿ ತಗೊಂಡು ಕ್ಲೀನಾಗೆಲ್ಲ ಒರೆಸ್ಕೊಂಬಿಡಿ. ನೋಡಿ, ಈ ಥರ ಎಲ್ಲ ಕ್ಲೀನಾಗಿ ಒರೆಸಾದ್ಮೇಲೆ ತುಂಬ ನೀಟಾಗಿರುತ್ತೆ ಸ್ಕಿನ್ ಅಂತೂ. ಒಂದು ಸತಿ ಮಾಡಿದ್ರೆ ನಿಮಗೆ ಅದ್ರ ರಿಸಲ್ಟ್ ಗೊತ್ತಾಗುತ್ತೆ, ಲೈವ್ ರಿಸಲ್ಟೇ ಗೊತ್ತಾಗುತ್ತೆ ನಿಮಗೆ. ಫಸ್ಟಿಗೂ ಈಗಲಿಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದೆ. ಒಂದು ಟಿಶ್ಯೂ ತೊಗೊಂಡೆಲ್ಲ ಒರೆಸ್ಕೊಂಬಿಟ್ಟು ಫೇಸ್ ಒಂದು ಸತಿ ತೊಳ್ಕೊಂಬಂದ್ಬಿಡಿ. ತೊಳ್ಕೊಂಬಂದು ಒಂದು ಅರ್ಧ ಗಂಟೆ ಇಲ್ಲಾಂದರೆ ಒಂದು ಹದಿನೈದು ನಿಮಿಷ ಬಿಟ್ಟು ನೀವು ಮೇಕಪ್ ಎಲ್ಲ ಮಾಡ್ಕೋಬೋದು. Thank you friends.